ಸಮೀರ್ ಇದ್ರೆ ಸಾಯಿಸೇ ಬಿಡೋರು.
ಆಹಾ.
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು.
ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೊತಾ ಇದ್ದಂಗೆ, ಅವ್ರು ಆ್ಯಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಹ್ಮ್.
ನಮ್ಮ ಮನೆಗೆ ಬರ್ತಾ ಇದ್ದಂಗೆ ನಾನು ಮನೇಲಿ ಇರಲ್ಲ ನಾನು.
ಹ್ಮ್.
ನಾನು ಇರೋದು ಈಗ ಚ- ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ. ವಿಡಿಯೋ ಮಾಡಬೇಡಿ ನಿಮ್ಮ ಬ್ರೋ. ನೀ ಸಂಧ್ಯಾ ಅವ್ರು ಮಾಡೋದ್ ಬಿಟ್ಟು ನೀವೇನಾದ್ರೂ ಮಾಡಿದಿದ್ರೆ, ನಿಮ್ಮ ನಿಮ್ಮ ಅಕೌಂಟ್ನ ನಾನು ಟ್ರಾನ್ಸ್ಫರ್ ಮಾಡಿದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರ್ಸೋರು.
ಹ್ಮ್. ಹ್ಮ್.
ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್.
ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಓಡಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಓಡಾಡ್ತಿದ್ದೀರಾ?
ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ? ಅಲ್ಲಿ ನ್ಯಾಯ ಮತ್ತೆ ಏನಾಯ್ತು ಅದು ಸೌಜನ್ಯ ಕೇಸು? ಏನ್ ಕತೆ ಅದ್ರದ್ದು?
ಸಂಧ್ಯಾ ಅವರು ಗೂಂಡಾಗಳು ಅಂತ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನ್ಗೆ.
ಹ್ಮ್.
ಇನ್ನು ವಾರದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ.
ಹ್ಮ್ ಹ್ಮ್.
ಕೋರ್ಟಿಂದ ನಿಮ್ಮ ಮನೆಗೆ, ನನ್ನ ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದೇಂಗ ಅವ್ರ ಮನೆಗೆ ಒಯ್ದದ್ದೆಲ್ಲ ನನ್ನ ಹೆಸ್ರಲ್ಲದೆ.
ನಿಮ್ಮ ಮನೆಗೆ ಬರೋದಂತೆ.
ಮೌ ಹ್ಮ್ ಹ್ಮ್. ಹಾ.
ಮನೆಗೆ ಗೊತ್ತಿದೆ.
ಹ್ಮ್ ಹ್ಮ್. ಹೌದು. ಸರಿ, ಊಟ ಕೊಡಮ್ಮ. ಹ್ಮ್, ಹಾಕೊಡಿದು.
ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ.
ಹ್ಮ್.
ಆ, ಆಯ್ತು, ಅದ್ ಯಾತಕ್ಕೆ ಡೈವರ್ಟ್?
ಆಮೇಲೆ ಅವತ್ತು ಹದಿಮೂರನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನ್ಕೆ?
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು ಹದಿಮೂರನೇ ಗುಂಡಿಯಿಂದ.
ಹ್ಮ್. ಏನ್ ಹದ್ಮೂರನೇ ಗುಂಡಿ?
ಅವತ್ತು ಇನ್ನೊಂದು ಹದಿಮೂರನೇ ಗುಂಡಿಲಿ ಏನು ಸಿಗ್ ಸಿಗ್ಲಿಲ್ಲ ಅಲ್ವಾ?
ಹ್ಮ್.
ಅದ್ ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್.
ಅವಾಗ ಇನ್ನೊಂದ್ ಎರಡು ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ.
ಹ್ಮ್.
ರೊಚ್ಕದ್ದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಹ್ಮ್.
ಅದು ತೆಗೆದಾದ್ರು.
ಏನಾಗ್ಬೇಕಾಯ್ತಲ್ಲಿ?
ಹದಿಮೂರನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್.
ಸಿಗದೇ ಇರೋ ಕಾರಣ
ಹ್ಮ್.
ರೊಚ್ಕೆದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ
ಹ್ಮ್.
ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ ಹದಿಮೂರನೇ ಗುಂಡಿ ಅವತ್ತು ತೆಗಿಲಿಲ್ಲ.
ತೆಗಿಲ್ಲ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡ್ಲಿಲ್ಲ.
ಅಂದ್ರೆ ಈ ಇದ ಇದ್ ನಡೀತು ಅಂತಾನ ಇಲ್ವಾ ಏನೋ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ.
ಹ್ಮ್.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ.
ಹ್ಮ್.
ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು, ಚಂದನ್ ಗೌಡನ್ನ.
ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ್ ಅವ್ನ್ ಲೀಸ್ಟಲ್ಲೇ ಇರ್ಲಿಲ್ಲ.
ಹ್ಮ್.
ಇವ್ರುಗಳು ಮಾತ್ರ ಇದ್ರು.
ಹ್ಮ್.
ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, ಆ, ಸಮೀರ್ ಎಲ್ಲ ಇದ್ದಿದ್ರೆ.
ಚಂದನ್ ಗೌಡನ್ ಕೇಸ್. ಸಮೀರ್ ಎಲ್ಲ ವಿಡಿಯೋ ಮಾಡಿದ್ವಲ್ಲ.
ಅಲ್ಲ, ಅಲ್ಲೇ ಎಲ್ಲಿ?
ಸಮೀರ್ ಇದೆ ಸಾಯಿಸೇ ಬಿಡೋರು.
ಆಹಾ.
ವಾ ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಅವಾಗ ಇನ್ನೂ ಕೇಸ್ ಎದುರದಲ್ಲ ಸೈಕು, ಈ ತರ ಆಯ್ತು ಅಂತ. ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರೇನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಹ್ಮ್. ಅವ್ನು ಹೇಳ್ತಿದ್ನಲ್ಲ, ಅವನು ಸಣ್ಣ ಕೋನಲ್ಲ ಅವ್ನು.
ಅಭಿ ನನ್ನ ನಾಲ್ಕು ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ನ ಕ್ಲೋಸು, ಅವನು ಕ್ಲೋಸು ನನಗೆ.
ಹಾ. ಯಾರು ಹೇಳಿ?
United media.
ಹೌದಾ?
ಹ್ಮ್.
ಮಾ ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟು.
ಬ್ರೋ, ನೀವ್ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮಗೆ ನೀವು ಕ್ಲೋಸಾ?
ಹ್ಮ್ ಹ್ಮ್ ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಹೋದ್ ವಿಡಿಯೋ, ಅವನ್ರಲ್ಲೇನಾ ಅಲ್ಲೇನಾ?
ಹ್ಮ್ ಹ್ಮ್ ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನೇಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ, ಅದನ್ನ
ಹೌದಾ?
ಏ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ,
ಯಾವುದನ್ನು ಅವನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು. ಹ್ಮ್
ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ಹ್ಮ್.
ಹ್ಮ್.
ನ್ಯೂಸು
ಅಂಟ್ ಕರ್ನಾಟಕ.
ನ್ಯೂಸ್ ಅಲರ್ಟಾ?
ನ್ಯೂಸ್ ಅಂಟು
ಹಾ.
ಅವ್ರ ಕ್ಯಾಮ್ರಾಮ್ಯಾನ್.
ಅವ್ರಿಗೆ ಕ್ಯಾಮ್ರಾ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರ್ದು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ ಎಕ್ಸ್ಕಂದಲ್ಲ
ಹ್ಮ್. ಅವ್ನ್ ಕ್ಯಾಮ್ರಾ ಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ. ಅವ್ನು ಮೊದಲೇ ಎಡಿಟರು ಕ್ರಿಯೇಟರ್ಸ್ಗಳಿಗೆ.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು Dharmasthala ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು.
ಸರಿನಾ? ಹ್ಞೂ ಹ್ಞೂ ಇವಾಗ ಬಂದಿದ್ದು.
ಸಾಂಬಾರು.
ಬಟ್ ಅವ್ನು ನನ್ನ ನಾಲ್ಕು ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗೆ ನಾಲ್ಕು ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾನು ಏನೇ ಇದ್ರು ಫೋನ್ ಹಾಕುವೆ.
ಈ- ಯಾವ ಊರು?
ಮಂಡ್ಯ.
ಹಾ.
ಮಂಡ್ಯ,
ತಡಿಯಮ್ಮ. ಮಂಡ್ಯದವನ?
ಶ್ರೀರಂಗಪಟ್ಟಣ.
ಹ್ಮ್. ಅದ್ಯಾವತ್ತಿಂದ, ಇದು ಯಾವತ್ತಿಂದು?
ಏನು
ಮೊನ್ನೆದು ಸುಡು ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ.
ಅದು ಮತ್ ಇವತ್ತು ಓ ಸರಿಯಾದ ಅಕ್ಕ ನೀವು.
ಅದು ಇವತ್ತು ಹುಳಿ ಸಾರು.
ಹೇಳಿ ಬ್ರೋ.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ?
ಹ್ಮ್
ನಿಮ್ಮಷ್ಟು ಅಪ್ಪ ಅವನೇ.
ಹ್ಮ್
ನನಗೆ ಗೊತ್ತು ಅಲ್ಲಿ ಹೆಂಗೆ ಹೆಂಗೆ ಹೊಡಿತಾರೆ ಅಂತ.
ಹ್ಮ್
ಆದರೂ ಮನ್ಸಾಕ್ಷಿ ಒಪ್ತಾ ಇರಲಿಲ್ಲ ನನಗೆ.
ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ ಕಣ ಅದು.
ಹ್ಮ್
ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಹ್ಮ್
ಇನ್ನೋಸೆಂಟಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್
ದರ್ಶು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನು ನಿಜ ಹೊಡೆದಿದ್ದು ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ, ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನನ್ನ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ,
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗೆ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ತಾರೆ, ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ಹ್ಮ್ ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಎಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ಥರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಹ್ಮ್ ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ಥರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್
ರಿಕವರಿ ಆಗೋಕ್ಕೆ ಒಂದು ವಾರ ಬೇಕಾಗೋದು ಅವರು.
ಹ್ಮ್
ಹ್ಮ್
ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್ ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನೋ ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್
ಅದು ಬಿಟ್ರೆ ಇನ್ನೇನು ಮಾಡಲಿಲ್ಲ ಅವ್ರು ವಿಡಿಯೋನ.
ಹ್ಮ್ ಅವ್ರ ರಿಕವರಿ ಆಗದೆ ಆಗದಲ್ಲ ಈಗ.
ಹಂಗೆ ನಮಗೆ ಧರ್ಮದ ವಿರುದ್ಧ ಬಂದರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್ ಹ್ಮ್
ನಮ್ಮ ಫ್ರೆಂಡ್ ಕೇಳಿ ಇಲ್ಲಿ, ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿರುದ್ಧ ಬಂದರೆ ನಮಗೆ ಮ್ಯಾಟ್ರ್.
ಹ್ಮ್. ನೀವು ಧರ್ಮದ ವಿರುದ್ಧ ಹೋರಾಡ್ತ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್ ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್
ನಿಮ್ಗೆಲ್ಲ ನಿಮ್ಗೆ ನಿಮ್ಗೆ ಅರ್ಥನೂ ಆಗುದಿಲ್ಲ ಬ್ರೋ. ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು, ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನು ಮುನ್ನೂರು ಮಾಡ್ಸಿದ್ರೆ ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ ಹಿಂದೂ ಪರ ಅವು ಇವು ಇರ್ತಾವಲ್ಲ, ಅವು
ಹ್ಮ್ ಅವ್ನ್ ಮಾಡ್ಸಿದ್ ಯಾವ ತರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡಬೇಕು,
ಹ್ಮ್
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ಕೆ ಟ್ರೈ ಮಾಡಬೇಕು.
ಹ್ಮ್ ಹ್ಮ್ ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆ ಗೆಲ್ಲವನೇ?
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಟ್ಟು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್
ಹ್ಮ್ ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಮ್ ತಲಾ ಬಳ ಗೊತ್ತಿಲ್ಲ. ಯಾವ್ದು
ನಾನು ಹೇಳ್ತಾ ಇರೋದು Dharmasthala ದ ವಿಡಿಯೋಗಲ್ಲ, Dharmasthala ಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅಂದ್ರೆ? ಹ್ಮ್ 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 ಮಾಡಿ. ಹೊಸತ್ ಹಾಕಿಲ್ವ ವಿಡಿಯೋನ?
ಅದು ಬೇರೆ, ಇದು ಬೇರೆ.
ಹ್ಮ್.
ಈ ಕೇಸಲ್ಲಿ ನೇಹನ ತಗೋದೇ ಇಲ್ಲ.
ಅಂದ್ರೆ
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ
ಇನ್ನು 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 ಕರುಳು ಕಿತ್ತೋಗುವಂತ ಕೇಸವೆ.
ಮತ್ತೆ ಲವ್ ಜಿಹಾದ್ ಬಗ್ಗೆ.
ನಿನ್ನೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾ ಹಾ. ಆಹಾ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಮ್.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ.
ಹ್ಮ್.
ಇನ್ನೊಂದು, ನಾನು ಒಂದಿನ ಫುಲ್ಲು ಶೂಟಿಂಗ್ಗೆ ಕೇಳಿದ್ದೀನಿ.
ಹ್ಮ್.
ಒಂದಿನ ಶೂಟಿಂಗ್ಗೆ
ಹ್ಮ್ ಹ್ಮ್.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಮ್.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಮ್.
ನಾವೇನಕ್ಕೆ ಐದು ಸಾವಿರ ಕೇಳಿದ್ರು ಅವರು ಅಂತ ಅಂದ್ರೆ ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ ಜೊತೆ ಇರ್ತಾರಾ?
ಹ್ಮ್
ಹ್ಮ್ ಹ್ಮ್.
ಫಿಲಮ್ ತರ ಇದು.
ಹ್ಮ್.
ಯಾವ್ದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ.
ಹ್ಮ್
ಸಮೀರು
ಹ್ಮ್ ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನ್ ಮಾತಾಡ್ಬೇಕು ಅದೆಲ್ಲ ಇರ್ತದೆ.
ಹ್ಮ್.
ಆ ವಿಡಿಯೋ ರಿಲೀಸ್ ಆಗ್ಬಿಟ್ರೆ
ಆಗಲ್ಲ
ಹಿಂಗೆ.
ಬ್ರೋ. ಇವಾಗ ಎಷ್ಟು ಪ್ಲಾನ್ ಮಾಡಿದ್ವಿ ಅನ್ಕೊಂಡಿದೀರಿ
ಹ್ಮ್.
ಹೇಳಿ? ಆ್ಯಸ್ ಯೂಸಲ್ ನಾನ್ನೂರಿಂದ ಐನೂರು ನೀವೊಬ್ಬ ಕ್ರಿಯೇಟರು.
ಹ್ಮ್.
ದೊಡ್ಡ ದೊಡ್ಡವರು ಒಂದು ಹತ್ತು ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ.
ಹ್ಮ್.
ಚಕ್ರವರ್ತಿ ಸೂಲೆಬೆಲೆ ಆಗಿರ್ಬೋದು, ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು, ನಮ್ಮ ಕೃಷ್ಣ ಆಗಿರ್ಬೋದು, ಗುರುಪಾಲ್ ಆಗಿರ್ಬೋದು, ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು, ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ, ಅದ್ರಲ್ಲೆಲ್ಲ ವಾಯ್ಸ್ ರೈಸು ಸಡನ್ ವಾಯ್ಸ್ ರೈಸ್ ಆಗಿ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ.
ಹ್ಮ್. ಹ್ಮ್. ಹ್ಮ್.
ವಿಡಿಯೋ ಬಿಟ್ಟು ಒನ್ ಅವರ್ ಆದ್ಮೇಲೆ, ವಿಡಿಯೋ ಬಿಟ್ಟು ತರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿಯೊಂದು ಟ್ರೋಲ್ ಪೇಜಲ್ಲೂ ಆಕ್ಟಿವ್ ಆಗೋಕೆ ಶುರು ಆಯ್ತದೆ.
ಹ್ಮ್. ಹ್ಮ್.
ನಾನ್ನೂರು ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ, ನಮ್ಮ ಟಾರ್ಗೆಟ್ ಐನೂರು ಇರೋದು, ನಾನ್ನೂರು ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ,
ಹ್ಮ್. ಹ್ಮ್.
ಸರಿನಾ?
ಹ್ಮ್.
ನಾನ್ನೂರು ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಪುಷ್ ಆಯ್ತಾ ಇದ್ರೆ, ಇತ್ತಾಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ, ವಿಡಿಯೋ ಏನಾದದು ಸೋಷಿಯಲ್ ಮೀಡಿಯಾದಲ್ಲಿ
ಆಯ್ತು ವೈರಲ್ಲು.
ವೈರಲ್ ಆಯ್ತದಲ್ವಾ?
ಹ್ಮ್.
ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ. ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾರೆ ಪೊಲೀಸ್ನವರು, ಸ್ವಇಚ್ಛೆ ಕೇಸ್ ಆ್ಯಡ್ ಮಾಡ್ಕೋತಾರೆ. ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ.
ಹ್ಮ್ ಹ್ಮ್.
ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾ ಇದ್ದಂಗೆ, ಅವ್ರು ಆ್ಯಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಹ್ಮ್.
ನಮ್ಮ ಮನೆಗೆ ಬರ್ತಾ ಇದ್ದಂಗೆ ನಾನು ಮನೇಲಿ ಇರಲ್ಲ ನಾನು.
ಹ್ಮ್.
ನಾನು ಇರೋದೇ ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ.
ಹ್ಮ್.
ಪುನೀತ್ ಕೆರಳಿ ಅವ್ರ ಜೊತೆನೆ ನಾನು ಇರೋದು.
ಹ್ಮ್.
ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟೆಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ.
ಯಾರವರು?
ಹಿಂದೂ ಪರ ಹೋರಾಟಗಾರ.
ಹ್ಮ್ ಹ್ಮ್.
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಮ್ ಹ್ಮ್.
ಫಸ್ಟು ನನ್ನ ಫೋನ್ ಟ್ರ್ಯಾಕ್ ಮಾಡ್ತಾರೆ.
ಹ್ಮ್.
ಫೋನ್ ಆನ್ ಅಲ್ಲೇ ಇರುತ್ತೆ.
ಹ್ಮ್.
ಫೋನ್ ಟ್ರ್ಯಾಕ್ ಮಾಡ್ತಾರೆ, ಬರ್ತಾರೆ. ಹಾಂ, ಬಂದ್ಬಿಟ್ಟು
ಚೆನ್ನಾಗೈತೆ. ಹ್ಮ್. ಹೇಳಿ.
ಅರೆಸ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ನನ್ನ ಪ್ರಕಾರ ಸಮೀರ್ ಮಾಡ್ತಪ್ಪ ನಾನು ಮಾಡಲ್ರು ಅಂತ ಅನ್ಕೊಂಡಿದ್ದೀನಿ.
ಹ್ಮ್.
ಎಲ್ಲ ಪ್ರಿಪ್ರೇಷನ್ ಆಗಿ ಬರ ಆನ್ the spot arrest ಮಾಡಕ್ಕೆ ಟ್ರೈ ಮಾಡ್ತಾರೆ.
ಹ್ಮ್.
ಕೆಲವು ಮುಸ್ಲಿಂ ಮುಖಂಡರುಗಳೆಲ್ಲ ವೈರಲ್ ಆಯಿತು ಅಂತಂದ್ರೆ, ಸಮೀರ್ ರೇಂಜ್ಗೆ ಆಗಲಿಲ್ಲ ಅಂದ್ರೆ ಒಂದು ರೇಂಜ್ ವೈರಲ್ ಆಯಿತು ಅಂದ್ರೆ ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ.
ಹ್ಮ್.
ವಿಡಿಯೋ ಡಿಲೀಟ್ ಮಾಡ್ಸಕ್ಕೆ ಅರೆಸ್ಟ್ ಗಿರೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ನಮ್ಮ ಪ್ಲ್ಯಾನಲ್ಲಿ ಇರೋದು. ಹಾಂ,
ಹ್ಮ್.
ಇದೇನಾದರೂ ನೈಟ್ ಆದರೆ ಸ್ವಲ್ಪ ಕಷ್ಟ ಆಗೋಯ್ತದೆ. ನೈಟ್ ಆದರೆ ಅಪ್ಸ್ಕೊಂಡು ಗಿಪ್ಸ್ಕೊಂಡು ಆಗಬೇಕು.
ಹ್ಮ್.
ಅದೆಲ್ಲ ಬಿಡಿ. ಬಟ್ ಬೆಳಗ್ಗೆ ಹೊತ್ತಾದರೆ ಹೈಕೋರ್ಟ್ ಲಾಯರ್ಸ್ ಅವರೇ ಪುನೀತ್ ಕೆರಳಿ ಅವ್ರಿಗೆ. ಹ್ಞೂ, ಹೈಕೋರ್ಟಲ್ಲಿ ಲಾಯರ್ಸು
ಏನ್ ಹೇಳಿ? ಹ್ಮ್.
ಅವರು ಸ್ಟೇ ಆರ್ಡರ್ ಇರ್ತಾರೆ.
ಹ್ಮ್.
ನಾನು ಮಾತಾಡಿರೋದಕ್ಕೆಲ್ಲ ದಾಖಲೆಗಳಿದೆ.
ಹ್ಮ್.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹಾ.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹ್ಮ್.
ನಾನು ಮಾತಾಡಿರೋದಕ್ಕೆ ದಾಖಲೆ ಇರುತ್ತೆ.
ಹ್ಮ್.
ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ ಇಪ್ಪತ್ತು ದಿನ ಹೋಲ್ಡ್ ಮಾಡಿಸ್ಬೇಕು ನೀವು ವಿಡಿಯೋ ಡಿಲೀಟಿಂಗ್ ಅಂತ.
ಹ್ಮ್ ಹ್ಮ್.
ಅದು ಲಾಯರ್ ಕೆಲಸ, ಲಾಯರ್ ಮಾಡ್ಕೋತಾರೆ.
ಅಂದ್ರೆ ವಿಡಿಯೋ ಡಿಲೀಟ್ ಆಗಲ್ಲ ಇಪ್ಪತ್ತು ದಿನ.
ಇಪ್ಪತ್ತು ದಿನ ಮಿನಿಮಮ್ ಅವ್ರು ಹೋಲ್ಡ್ ಮಾಡ್ತಾರೆ.
ಹ್ಮ್.
ಕ್ರಿಟಿಕಲ್ ಆದರೆ ಇಪ್ಪತ್ತು ದಿನ ಹೋಲ್ಡ್ ಮಾಡ್ತಾರೆ.
ಹ್ಮ್.
ನಾರ್ಮಲ್ ಕೇಸ್ ಥರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂಗಳ ಕೇಸ್ ಥರ ಆದರೆ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ, ಟ್ರೈ ಮಾಡ್ತಾರೆ.
ಹ್ಮ್.
ತುಂಬ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯಿತು ಅಂತಂದರೆ ಹದಿನೈದು ದಿನ ಅಷ್ಟೇ.
ಹ್ಮ್ ಹ್ಮ್.
ಬಟ್ ಒಂದು ಕೇಸು ಇದಾಗಿ ಫಸ್ಟ್ ಹೈರಿಂಗ್ ಆಗಿ ಸೆಕೆಂಡ್ ಹೈರಿಂಗ್ ಫಸ್ಟ್ ಹೈರಿಂಗ್ ಆದಮೇಲೆ ಸೆಕೆಂಡ್ ಹೈರಿಂಗಲ್ಲಿ ಯಾವುದೇ ವಿಡಿಯೋ ಆದರೂ ಡಿಲೀಟ್ ಮಾಡೋಕ್ಕೆ ತೀರ್ಮಾನ ಮಾಡೋದು. ಫಸ್ಟ್ ಹೈರಿಂಗಲ್ಲಿ ಕೇಸ್ ದಾಖಲಾಯ್ತದೆ. ಹ್ಞೂ, ಅದಾದ ಹದಿನೈದು ದಿವಸಕ್ಕೆ ಸೆಕೆಂಡ್ ಹಿಯರಿಂಗ್ ಆಗೋದು.
ಹ್ಮ್.
ಹದಿನೈದು ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ಅಷ್ಟೇ ಅಷ್ಟೇ ಇವಾಗ ಪ್ಲಾನ್ ಇರೋದು. ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ. ಪ್ಲಾನ್ ಚೆನ್ನಾಗಿದೆ ಅಲ್ವಾ?
ಹ್ಮ್, ಚೆನ್ನಾಗೈತೆ.
ಹ್ಞೂ.
ಮಾಡ್ತೀನಿ. ಹ್ಮ್.
ಇತ್ತಾಗೆ V I A I video ಒಟ್ಟು ಮೂವತ್ತು ಸಾವಿರ ಮಾತಾಡಿರೋದು.
ಹ್ಮ್ ಹ್ಮ್.
ಫುಲ್ ಸಮೀರ್ ಥರ ಎ ಐ ವಿಡಿಯೋ ಮಾಡಿಕೊಡೋಕ್ಕೆ.
ಹ್ಮ್.
ಎಡಿಟಿಂಗು ಎಲ್ಲ ಅವ್ರದ್ದೇ.
ಅಷ್ಟೊಂದು ಕೊಡ್ಬೇಕಾ ಇವಾಗ?
ಎಲ್ಲಿದ್ದೀರಿ ಬ್ರೋ? ಸಮೀರ್ ಥರ ಬ್ರೋ, ಸಮೀರ್ ಥರ ಮಾಡಬೇಕು ಅಂದರೆ ವಿಡಿಯೋದಲ್ಲಿ ಮಿನಿಮಮ್ ಎಪ್ಪತ್ತು ಪರ್ಸೆಂಟ್ ಎ ಐ ಇರಬೇಕು.
ಹ್ಮ್ ಹ್ಮ್. ಅವನು ಮತ್ತೆ ಎಷ್ಟು ಖರ್ಚು ಮಾಡಿದ್ದ ಅದಕ್ಕೆ?
ಮಾಡೋರು ಅವರೆಲ್ಲ.
ಅವ್ನು ಯಾಕೆ ಖರ್ಚು ಮಾಡ್ಬಿಟ್ಟು ಮಾಡ್ತಾನೆ ಎಲ್ಲ ವಿಡಿಯೋಗಳನ್ನ ಆ ಥರ?
ಯಾರು ಸಮೀರ್ ಯಾರು ಮಾಡಿದ್ದು ಖರ್ಚು?
ಮತ್ತೆ
ಫಂಡ್ ಮಾಡಿದ್ದು ಅವರು. ನಾನೇ ನಾನೇ ಈಗ ನಾನು ಎಲ್ಲರೂ ನಾನು ಖರ್ಚು ಮಾಡೋದು ಅಂತಾನೆ ಅನ್ಕೊಳೋದು.
ಹ್ಮ್
ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್
ನೀ ಎಲ್ಲಿ ಹೋಗ್ಬೇಕು ಬ್ರೋ, ನೀ ಏನ್ ಬ್ರೋ ಕ್ರಿಯೇಟರ್ ಆಗಿ.
ಈಗ ಮತ್ತೆ ಬೇರೆ ವಿಡಿಯೋಗಳಿಗೆ ಅವನು ಎಷ್ಟೊಂದು ವಿಡಿಯೋಗಳು ಮಾಡ್ತಾನಲ್ಲ ಈ ಥರ.
ಆಮೇಲೆ ಯಾವ ಬೇರೆ
ಈಗ ಅವನ್ನೆಲ್ಲ ಸ್ಕ್ಯಾಮ್ಗಳದ್ದು ಇದು ಮಾಡ್ತಾ ಇರ್ತಾನಲ್ಲ, ಏ ಬಳಸಿರಲ್ವಾ?
ಬ್ರೋ ಅಷ್ಟೇ ಬಳಸಿಲ್ಲ ಬ್ರೋ,
ಹ್ಮ್ ಹ್ಮ್
ಅಷ್ಟೇ ಬಳಸಿಲ್ಲ. ಅವನೊಂದು ಐದು ಹತ್ತು ಸಾವಿರ ರೂಪಾಯಿನೇ ಬಳಸಿರ್ತಾನೆ ಅಷ್ಟೇ.
ಹ್ಮ್
ಬ್ರೋ ನನ್ಗೆ ವೈರಲ್ ಆಯ್ತದೆ ಅಂತ ಯಾವ ಕಾನ್ಫಿಡೆನ್ಸ್ ಮೇಲೆ ಗೊತ್ತಾ?
ಹ್ಮ್
ಕಿರಿಕಿರ್ತಿ ಅವ್ರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನನ್ಗೆ ಗೊತ್ತಿರೋ ಕ್ರಿಯೇಟರ್ಗಳು ಅವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ.
ಹ್ಮ್
ಕಾನ್ಫಿಡೆನ್ಸ್ ಐತೆ, ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅದೆಲ್ಲ. ನೋಡಿ ಬ್ರೋ, ಒಂದ್ ಎರಡು ತಿಂಗಳು ನೋಡಿ ಬ್ರೋ, ಇದೆಲ್ಲ ಬಿಸಿ ಇಳೀಲಿ
ಎರಡು ತಿಂಗಳು ಎಂತಕ್ಕೆ?
ಬ್ರೋ. ಇದೆಲ್ಲ ಟ್ರೆಂಡಿಂಗ್ ಇಳೀಕಿಲ್ವಾ?
ಹ್ಮ್ ಹ್ಮ್
Dharmasthala ಟ್ರೆಂಡಿಂಗ್ ಮುಗ್ದೋಗ್ಬೇಕು.
ಆ ಟ್ರೆಂಡ್ ಮುಗೀತದಾ?
ಡಿವೋರ್ಸ್
ನ್ಯಾಯ ಸಿಗಲ್ವಾ?
ಯಾವ ನ್ಯಾಯ ಸಿಗ್ತದೆ ಬ್ರೋ?
ಹಾ.
ಈಗ ಈಗ ನಡೀತಾ ಇರೋ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ.
ಹೆಂಗೆ?
ಈಗ ನಡೀತಾ ಇರೋ ಕೇಸ್ ಪ್ರೂವ್ ಆದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ ಅಷ್ಟೇ.
ಈಗ
ಸೌಜನ್ಯಂದು ಮುಗ್ದೋದ ಅಧ್ಯಾಯ. ಅವರೇ ಹೇಳ್ತಾರಲ್ಲ ಬ್ರೋ, ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ, ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಹ್ಮ್.
ಸಮೀರ್ನ ಕೇಳಿ ಅವನೇ ಹೇಳ್ತಾನೆ.
ಹೆಂಗೆ?
ಈ ಕೇಸ್ ಈ ಕೇಸೇ ಬೇರೆ, ಆ ಕೇಸೇ ಬೇರೆ.
ಇದ್ಯಾವ್ದು?
ಇದು ಬುರುಡೆ ಕೇಸು, ಎಣಗೊಳ್ಳನ ಊತ ಹಾಕಿದೀನಿ ಅನ್ನೋ ಕೇಸು
ಈ ನನ್ ಮಗ ಹಂಗ ಇವನ್ನ ಯಾರು ಕಳ್ಸಿರೋದು?
ಬ್ರೋ. ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ, ಯಾಕೆ ವೆಯ್ಟ್ ಅಂಡ್ ಸಿ.
ಮತ್ತೆ ಇವ್ನ್ ಹೇಳಿತ್ತ ಒಂದು ಸಿಗ್ತಾನೆ ಇಲ್ವಲ್ಲ, ಇವ್ನ್ ಇಟ್ಕೊಂಡ್ ರುಬ್ಬಲ್ವಾ ಆಮೇಲೆ ಸುಳ್ಳು ಯಾಕೆ ಹೇಳ್ದೆ ಅಂತ?
ರುಬ್ಬೋದೊಂದ
ಆ.
ರುಬ್ಬೋದೊಂದ
ಅವನು ಒಬ್ನ ಎಷ್ಟು ಇಬ್ರ?
ಎಷ್ಟು ಬಿಡಿ, ಅದೆಲ್ಲ ಯಾಕೆ ನಮಗೆ ಗೊತ್ತ.
ಆ.
ಇವಾಗ ಬ್ರೋ ನಿಮ್ ಸಪೋರ್ಟ್ ಬೇಕು, ಆಗುತ್ತಾ?
ಹ್ಮ್ ಆಯ್ತದೆ.
ನಿಮ್ ನಿಮ್ ಕಡೆಯಿಂದ ಒಂದಿಷ್ಟು ಜನ ವ್ಯೂವರ್ಸ್ ಬರ್ಸ್ತೀರಾ?
ಅದು ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡಕ್ಕಾಯ್ತದೆ, ನೀವು ವಿಡಿಯೋ ಮಾಡ್ರಿ.
ಹ್ಮ್.
ಒಟ್ಟು ನಮ್ ಫಾಲೋವರ್ಸ್ ಎಲ್ಲ ನೋಡ್ತಾರೆ.
ಆ ಟೆಕ್ ಯೋಧರ್ಸ್ ಅಂತೂ ಮಾಡಲ್ರು, ಅದಾಗಲ್ತು.
ಹ್ಮ್ ಹ್ಮ್
ಅವ್ರನ್ನ ಕೇಳಕ್ ಹೋಗುದಿಲ್ಲ,
ಹ್ಮ್
ಅವ್ರು ಮಾಡಲ್ಲ.
ಹ್ಮ್ ನಾನು ಹೋಸತಿ ಎಲ್ಲಿ ನಾನು ಇದ್ರಲ್ಲಿದ್ದೆ.
ಹ್ಮ್. ಹಾ, ಎನ್ ಎಸ್ ಎಸ್.
ಹ್ಮ್ ಹ್ಮ್
ಬಟ್ ಹೋದ್ ಸತಿದ್ ಬಿಡಿ ಬ್ರೋ, ಅದೇನು ಏನೇನು ಅಲ್ಲ ಅದು.
ಹ್ಮ್
ಇವಾಗ ನೆಕ್ಸ್ಟ್ ಲೆವೆಲ್ ಬ್ರೋ, ಇವಾಗ ಒಂದ್ ಐವತ್ತು ಅರವತ್ತು ಸಾವಿರ ಬಜೆಟ್ ಅಲ್ಲಿ ಮಾಡ್ತಾರೆ.
ಹ್ಮ್.
ಹ್ಮ್.
ಮಾಡಿ ಮಾಡಿ.
ಹ್ಮ್.
ಆ ಕೇಸಲ್ಲ, ಬೇರೆದು.
ಯಾವುದು?
ಹ್ಮ್.
ಯಾವುದು?
ವಸತಿ ಮಾಡಿದ್ರಲ್ಲ.
ಲವ್ ಜಿಹಾದ?
ಹ್ಮ್.
ನ್ಯಾಯ ಕೇಸಲ್ಲ.
ಹ್ಮ್.
ಜನ ನೋಡ್ತಾ ಇದ್ದಂಗೆ ಕರಳು ಕಿತ್ತೋಬೇಕು ಅಂತ ಕೇಸ್ಗಳವೆ.
ಹಾ ಹಾ.
ನೋಡಿ ನೀವು, ವೆಯ್ಟ್ ಅಂಡ್ ಸಿ ಬ್ರೋ.
ಮಾಡಿ ಮಾಡಿ ಆಯ್ತು.
ಹ್ಮ್, ಸರಿ ಬ್ರೋ.
ಹ್ಮ್ ಹ್ಮ್.
ಹ್ಮ್ ಹ್ಮ್, ಬಾಯ್.
ಸರಿ ಬ್ರೋ, ಆಯ್ತು, ಬಾಯ್.